ಒಂದು ಜನಸಾಗರ ಸೇರಿದೆ ಅಂತ ಹೇಳಿದ್ರೆ ಫ್ರೀಡಂ ಪಾರ್ಕ್ನಲ್ಲಿ ಏನು ಹೇಳಕ್ ಇಷ್ಟಪಡ್ತೀರಾ, ಏನು ಹೇಳ್ತೀರಾ ಸರ್?
ನಮಸ್ಕಾರ, ನಾನು ಡಾಕ್ಟರ್ ಯೂನಸ್ ಜೋನ್ಸ್ ಅಂತ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಹ್ಯೂಮನ್ ರೈಟ್ಸ್ನ ಉಪಾಧ್ಯಕ್ಷರಾಗಿರ್ತೀವಿ. ಹೀಗಾಗಿ ಇವತ್ತು ವೋಟ್ ರಿಂಗಿಂಗ್ ರಿಗ್ಗಿಂಗ್ ಅಂದರೆ ವೋಟ್ ಚೋರಿ ಇದ್ರ ಬಗ್ಗೆ ರಾಹುಲ್ ಗಾಂಧಿ ಅವರು ಒಂದು ಸಂಕಲ್ಪ ಮಾಡಿ ಕರ್ನಾಟಕಕ್ಕೆ ಬಂದಿರ್ತಾರೆ. ನೀವೆಲ್ಲ ನೋಡ್ಬೋದು, ಜನಸ್ತೋಮ ಸಾಗರೋಪಸಾಗರ, ಜನ ಹತ್ತು ಕಿಲೋಮೀಟ್ರು ಹೆಂಗೆ ನಡೆಯೋಕ್ಕೆ ಜಾಗ ಎಲ್ಲ, ಟ್ರಾಫಿಕ್ ಅಷ್ಟು. ಒಬ್ರು ಟಿ ವಿಲಿ ಕೇಳ್ತಾರೆ, ಅಷ್ಟು ಜನ ಬಂದುಬಿಟ್ರೆ ಕಾಂಗ್ರೆಸ್ ಪಕ್ಷ ಇದೆ ಅಂತ. ಆಲ್ರೆಡಿ ಕಾಂಗ್ರೆಸ್ ಇದೆ ರೀ ಇಲ್ಲಿ, ಆಲ್ರೆಡಿ ಕಾಂಗ್ರೆಸ್ ಇದೆ.
ಅವ್ರಿಗೆ ಗೊತ್ತಾಗಲ್ಲ.
ಎಂ ಪಿಗೆ ಮತಕ್ಷೇತ್ರಗಳಲ್ಲಿ ಕೂಡ ಕಾಂಗ್ರೆಸ್ ಪಕ್ಷ ಗೆದ್ದಿರಬೇಕು. ಅವ್ರು ಏನು ಮಾಡ್ತಾರೆ, ಅಸೆಂಬ್ಲಿನೇ ಬಿಟ್ಟುಬಿಡ್ತಾರೆ. ಮಾ ಎಂ ಪಿ ಕ್ಷೇತ್ರನ ಅವರು ಬಲಗೊಳಿಸ್ಬೇಕು, ಅವ್ರು ಪ್ರೈಮ್ ಮಿನಿಸ್ಟರ್ ಆಗಬೇಕು ಅನ್ನೋ ಉದ್ದೇಶದಿಂದ ಅವರು ಒಂದೊಂದು ಮತಕ್ಷೇತ್ರಗಳಲ್ಲಿ ಹನ್ನೆರಡರಿಂದ ನಲವತ್ತು, ನಲವತ್ತರಿಂದ ಒಂದು ಲಕ್ಷ ಓಟ್ಗಳನ್ನ ಅವ್ರು ಕಿತ್ತಿರ್ತಾರೆ. ಕಿತ್ತು ಇವತ್ತು ಅವರು ಅನೈತಿಕವಾಗಿ ಈ ಮತಗಳನ್ನ ಸೇರಿ ಆರು ಓಟ್ ಹಾಕಿದ್ರೆ ಒಂದು ಓಟ್ ಕಾಂಗ್ರೆಸ್ ಬರ್ತದೆ, ಇನ್ನು ಐದು ಓಟ್ ಬಿ ಜೆ ಪಿಗೆ ಹೋಗೋ ಥರ ಮಾಡಿಕೊಂಡು ಇವತ್ತು ಬಿ ಜೆ ಪಿಯವರು ಏನು ಹೇಳೋದು, ಒಂದು ಚೀಟಿಂಗಿಂದ ಇವತ್ತು ಅವರು ಪ್ರೈಮ್ ಮಿನಿಸ್ಟರ್ ಪದವಿನ ಹಿಡ್ಕೊಂಡಿದ್ದಾರೆ. ಹೀಗಾಗಿ ಇದನ್ನು ನಾವು ಖಂಡಿಸ್ತೀವಿ, ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಖಂಡಿಸ್ತೀವಿ. ಹೀಗಾಗಿ ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ನಮ್ಮ ಸಮೀಕ್ಷೆಯಲ್ಲಿ ಏನಾಗಿದೆ ಅಂದರೆ, ಫಾರ್ ಎಕ್ಸಾಂಪಲ್ ನಮ್ಮ ಬೆಂಗಳೂರಲ್ಲೇ ನಡೆದಿರುವಂತಹ ಒಂದು ಸಮೀಕ್ಷೆ, electoral malpractices in Mahadevapura constituency, duplicate voters, fake valid invalid voters, bulk voters, invalid photos, form number six misuse. Duplicate voters ಅಂದರೆ ಒಂದು ವೋಟರ್ ಬಂದು ಆರು ವೋಟ್ ಬೇರೆ ಬೇರೆ ಜಾಗಕ್ಕೆ ಬೇರೆ ಬೂತ್ಗಳಲ್ಲಿ ಹೋಗಿ ವೋಟ್ ಹಾಕ್ತಾನೆ. ಎರಡನೇದಂದರೆ ಫೇಕ್ ಆ್ಯಂಡ್ ಇನ್ವ್ಯಾಲಿಡ್ ವೋಟರ್ಸು, ಯಾರ್ದೋ ಫೋಟೋನೂ ಇರೋದಿಲ್ಲ, ಯಾರೂ ಇಲ್ಲ, ಯಾರ್ದೋ ಹೆಸರಲ್ಲಿ ಬಂದು ಯಾರೋ ಬಂದು ವೋಟ್ ಹಾಕೋದು, ಈ ಥರ ಮಾಡೋದು. ಆಮೇಲೆ ಬಲ್ಕ್ ವೋಟರ್ಸು, ಒಂದು ಮನೇಲಿ ಯಾರನ್ನ ಐವತ್ತು ವೋಟ್ ಹಾಕಕ್ಕೆ ಸಾಧ್ಯ ಇಲ್ಲ? ಒಂದು ಮನೇಲಿ ಐವತ್ತು ಜನ ಇರ್ತಾರಾ? ಒಂದು ಮನೇಲಿ ಐವತ್ತು ಜನ ಇರ್ತಾನ?
ಐವತ್ತು ಜನ ಇದ್ದಾರೆ,
ಐವತ್ತು ವೋಟರ್ಸ್ ಹಾಕಿರ್ತಾರಂತೆ, ಐವತ್ತು ಜನ ಸೇರಿರ್ತಾರೆ. ಆ ಐವತ್ತು ಒಂದು ಮನೇಲಿ ಐವತ್ತು ವೋಟ್ ಹಾಕ್ತಾರಂತೆ. ಇನ್ವ್ಯಾಲಿಡ್ ಫೋಟೋಸ್, ಫೋಟೋಗೂ ಇದಕ್ಕೂ ಸಂಬಂಧನೇ ಇಲ್ಲ, ಫೋಟೋಗೂ ಇದಕ್ಕೂ ಸಂಬಂಧ ಇಲ್ಲ, ಅವ್ನು ಬಂದು ವೋಟ್ ಹಾಕ್ತಾನೆ. Form number six misuse, form number eight, form number six ಅಂತ ಇರ್ತದೆ. ಫಾರ್ಮ್ ನಂಬರ್ ಸಿಕ್ಸಲ್ಲಿ ಅವ್ರು ಬಂದು ಈ ಥರ ವೋಟ್ನ ಚೀಟಿಂಗ್ ಮಾಡಿ ಇವನು ಕೂಡ ಇದ್ದಾನೆ ಅಂತ ಸೇರಿಸಿ, ಹೆಸರು ಸೇರಿಸಿ, ರಾಂಗ್ ಅಡ್ರೆಸ್ ಸೇರಿಸಿ, ಅವನ್ನ ಸೇ ವೋಟರ್ ಲಿಸ್ಟಲ್ಲಿ ಸೇರಿಸಿ ಅವನ್ನ ವೋಟ್ ಹಾಕ್ಸೋದು. ಇದೆಲ್ಲ ಎಂಥ ಪರಿಣಾಮ ಬಿದ್ದಿದೆ ಅಂದರೆ, ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಗೆಲುವಿಗೆ ಒಂದು ಏನು ಹೇಳಿ ಒಂದು ಷಡ್ಯ ದೊಡ್ಡ ಷಡ್ಯಂತರ ಇದು. ಈ ವೋಟ್ ರಿಗ್ಗಿಂಗ್ ಅನ್ನೋದು ಕಾಂಗ್ರೆಸ್ ಪಕ್ಷದ ಮೇಲೆ ಒಂದು ದೊಡ್ಡ ಷಡ್ಯಂತರ ಮಾಡಿ ನಮ್ಮ ಕಾಂಗ್ರೆಸ್ ಪಕ್ಷನ ಮುಳುಗಡೆ ಮಾಡಲಿಕ್ಕೆ ಪ್ರಯತ್ನ ನಡೀತಾ ಇದೆ. ಇದು ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಕರ್ನಾಟಕದಲ್ಲಿ ಮಾಡೋಕ್ಕೂ ಸಾಧ್ಯ ಇಲ್ಲ ಬಿಡಿ. ಯಾಕಂದರೆ ಆಲ್ರೆಡಿ ಒಂಬತ್ತು ಜೀರೋ ಇದ್ದಿದ್ದನ್ನು ಒಂದಿದ್ದನ್ನ ಒಂಬತ್ತು ಮಾಡೋರು ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಅವರು ಸೇರ್ಕೊಂಡು. ಹೀಗಾಗಿ ಅದನ್ನು ಆ್ಯಕ್ಚುಲಿ ಹದಿನಾರರಿಂದ ಹದಿನೇಳು ಸೀಟ್ ಬರಬೇಕು ಅಂತ ನಮ್ಮ ಉದ್ದೇಶ ಇತ್ತು. ಯಾಕಂದರೆ ಒನ್ ತರ್ಟಿ ಸಿಕ್ಸ್ ನಾವು ತೆಗ್ದಿದ್ವಿ ಅಂದರೆ ಅದಕ್ಕೆ ಲೆಕ್ಕ ಹಾಕಿದ್ರೆ ಕಮ್ಮಿ ಅಂದರೆ ಹತ್ತೊಂಬತ್ತರಿಂದ ಇಪ್ಪತ್ತಾಗ್ತದೆ. ನಮ್ಮ ಕಾಂಗ್ರೆಸ್ ಸರ್ಕಾರ ಪ್ರಕಾರ ಕಾಂಗ್ರೆಸ್ ಲೀಡರ್ಸ್ ಪ್ರಕಾರ ಆ ಹದಿನಾರು ಸಿಗಬೇಕು ಅನ್ನೋ ಒಂದು ಉದ್ದೇಶ ಇತ್ತು. ಹದಿನಾರು ಸಿಕ್ಕಿಲ್ಲ, ಫಸ್ಟ್ ಇಲ್ಲಿ ಒಂಬತ್ತಾದ್ರೂ ಸಿಕ್ಕಿದೆ. ಇದರಲ್ಲೇ ಗೊತ್ತಾಗಬೇಕು ಬಿ ಜೆ ಪಿ ಅವರಿಗೆ ಎಲ್ಲ ಕಡೆ ಹಿನ್ನಡೆ ಆಗ್ತದೆ ಅಂತ. ಇವತ್ತೆಲ್ಲ ನಾಳೆ, ನಾಳೆಲ್ಲ ನಾಳೆದು. ಯಾವತ್ತು ರಾಹುಲ್ ಗಾಂಧಿ ಬಹುಜನರಿಂದ ಆಯ್ಕೆ ಆಗ್ತಾರೆ, ಅಹಿಂದ ಆಯ್ಕೆ ಆಯ್ಕೆ ಆಗ್ತಾರೆ, ಪ್ರೈಮ್ ಮಿನಿಸ್ಟರ್ ಆಗೇ ಆಗ್ತಾರೆ. ಮತ್ತೆ ನಾವೆಲ್ಲ ಒಂದು ಸತಿ ಮತ್ತೆ ಇನ್ನು ಈ ಏನು ಹೇಳ್ತೀವಿ, ಕಾಂಗ್ರೆಸ್ ಡೈನಾಸ್ಟಿ ಅನ್ನೋದನ್ನ ಹೆಂಗೆ ಈ ನೆಹರು ಡೈನಾಸ್ಟಿ ಅನ್ನೋದು ಮತ್ತೆ ಆ ರೂಲ್ ಮತ್ತೆ ಬರ್ತದೆ, ರಾಮರಾಜ್ಯ ಅಂತ ಹೆಂಗೆ ಹೇಳ್ತೀವೋ ಅದೇ ಥರದಲ್ಲಿ ಈ ಏನು ಹೇಳೋದು ಹ್ಯುಮ್ಯಾನಿಟೇರಿಯನ್ ಗ್ರೌಂಡ್ಸಲ್ಲಿ ಹೆಂಗೆ ಅವತ್ತು ಆ ತಲತಲಾಂತರದಿಂದ ಆ ನೆಹರು ಫ್ಯಾಮಿಲಿ ಬಂದಿದೆ, ಆ ಆ ಕುಡಿ ಕೊನೆಯ ಕುಡಿ ಇಲ್ಲಿದೆ. ಇವತ್ತು ಆ ಪ್ರೈಮ್ ಮಿನಿಸ್ಟರ್ ಆಗಲಿಕ್ಕೆ ಓಡಾಡ್ತಾ ಇದೆ. ನಮ್ಮ ಜನ ಅವ್ರ ಶಕ್ತಿ ತುಂಬಿಸ್ಬೇಕು. ಇದನ್ನ ನೋ ನಾನು ನೋಡ್ತಾ ಇರೋರು ಈ ಕರ್ನಾಟಕ ದೇಶ ಪ್ರಾಂತ್ಯದಲ್ಲಿ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ನಿಮಗೆ ಒಂದು ಮಾದರಿಯಾಗಿರಬೇಕು. ಇನ್ನೂ ಎಷ್ಟು ದಿನ ಈ ಅನ್ನ ಇಲ್ದಿರೆ ನೀರು ಇಲ್ದಿರೆ ಈ ಮಾಡರ್ನ್ ಸೊಸೈಟಿಲಿ ನೀವು ಬಿ ಜೆ ಪಿಗೆ ಓಟ್ ಹಾಕೊಂಡು ಇನ್ನೂ ಮಾಡ್ತೀರಾ? ಅವರು ಟೂರ್ ಆಗಲಿ ಡ್ರೆಸ್ ಆಗಲಿ ಇದೇ ರೆಡಿ ಮಾಡ್ಕೊಂಡು ಪ್ರೈಮ್ ಮಿನಿಸ್ಟರ್ ತಿರುಗ್ತಾ ಇದ್ರೆ ದೇಶದ ಡೆವಲಪ್ಮೆಂಟ್ ಏನಾಗಬೇಕು? ದೇಶ ಮುಖ್ಯ, ದೇಶನೇ ಮುಖ್ಯ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಕಾಂಗ್ರೆಸ್.